ಹೆಂಗ್ ಬೆಳೆದು ಹೆಂಗ್ ಬೆಳೆದು ಆ ಕಿಚ್ಚ ಸುದೀಪ್ ಅವ್ರು ಬೈದ್ಬಿಟ್ರೆ ಈ ಬೆಳೆಸ್ಬಿಡ್ತಾರ?
ಹ್ಮ್ ಹ್ಮ್ ಹ್ಮ್
ಡಿ ಬಾಸು ಇವಾಗ ಟ್ರೆಂಡಿಂಗ್ ಅಲ್ಲಿ ಏನೇ ಮಾಡಿದ್ರು ಡಿ ಬಾಸು ಡಿ ಬಾಸ್ ಹಂಗೆ ಹೆಂಗೆ ಅಂತ ಅಂದ್ಬಿಟ್ಟು ಬೈದ್ಬಿಟ್ರೆ ಬೆಳೆಸ್ಬಿಡ್ತಾರ?
ಹ್ಮ್ ಹ್ಮ್.
ಈ ತರ ಮೈಂಡ್ ಥಾಟ್ಗಳಿರುತ್ತೆ ಸರ್ ಅವರು.
ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆ ಅಂತಂದ್ರೆ, ನೀವು ಹೇಳಿದಾಗ ಆಗ್ಲೇ ಹೇಳಿದ್ರಿ, ರಾತ್ರೋರಾತ್ರಿ ಸ್ಟಾರ್ ಆಗುವಂಥದ್ದು ಜಾಸ್ತಿ.
ಹ್ಮ್ ಹ್ಮ್ ಹಾ ಹಾ
ಪೆಂಗ್ ಪೆಂಗ್ರ ತರ ಆಡ್ಕೊಂಡು ಸ್ಟಾರ್ ಆಗುವಂಥವ್ರು ಒಂದ್ ಕಡೆ ಆದ್ರೆ, ಅಂದ್ರೆ ಒಟ್ನಲ್ಲಿ ಏನು ಬೈದ್ಕೊಂಡ್ ಸ್ಟಾರ್ ಆಗುವಂಥವ್ರು ಇದಾರೆ, ಪೆಂಗ್ ಪೆಂಗ್ರ ತರ ಆಡ್ಕೊಂಡ್ ಸ್ಟಾರ್ ಆಗುವಂಥವ್ರು ಇದಾರೆ.
ಹ್ಮ್
ಇದ್ದಕ್ಕಿದ್ದಂಗೆ ರೈಸ್ ಆಗೋಗ್ಬಿಟ್ಟಿರುತ್ತೆ.
ಸರ್ ಏ
ರಾತ್ರಿ ನೋಡಿದ್ರೆ ಎರಡ್ ಸಾವಿರ ಮೂರ್ ಸಾವಿರ ಇರೋ ಸಬ್ಸ್ಕ್ರೈಬರ್ಸ್ ಒಂದ್ ಲಕ್ಷ ಒಂದೂವರೆ ಲಕ್ಷ ಹೋಗ್ಬಿಡ್ತಾರೆ.
ಸರ್ ಈ ತ ಈ ತರ ಫಿಗರ್ ಈ ತರ ಫಿಗರ್ಗಳು ತಿಂಗ್ಳಿಗೆ ತಿಂಗ್ಳಿಗೆ ಒಬ್ಬೊಬ್ರು ಉಟ್ಕೋತಾರೆ ಸರ್.
ಹಾ ಹಾ
ಈ ತರ ಈ ತರ ಫಿಗರ್ಗಳು ಒಂದೊಂದು ಮೂರು ಒಂದೊಂದು ತಿಂಗಳಿಗೆ ಒಂದೊಂದು ವಾರಕ್ಕೂ ಉಟ್ಕೋತಾರೆ. ಇವಾಗ ರಾತ್ರಿ ಫ್ರಸ್ಟ್ರೇಷನ್, ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು ಹೆಂಗ್ ಬೆಳೆದು ಹೆಂಗ್ ಬೆಳೆದು ಆ ಕಿಚ್ಚ ಸುದೀಪ್ ಅವ್ರು ಬೈದ್ಬಿಟ್ರೆ ಈ ಬೆಳೆಸ್ಬಿಡ್ತಾರ?
ಹ್ಮ್ ಹ್ಮ್ ಹ್ಮ್
ಡಿ ಬಾಸು ಇವಾಗ ಟ್ರೆಂಡಿಂಗ್ ಅಲ್ಲಿ ಏನೇ ಮಾಡಿದ್ರು ಡಿ ಬಾಸು ಡಿ ಬಾಸ್ ಹಂಗೆ ಹೆಂಗೆ ಅಂತ ಅಂದ್ಬಿಟ್ಟು ಬೈದ್ಬಿಟ್ರೆ ಬೆಳೆಸ್ಬಿಡ್ತಾರ?
ಹ್ಮ್ ಹ್ಮ್
ಈ ತರ ಮೈಂಡ್ ಥಾಟ್ಗಳಿರುತ್ತೆ ಸರ್. ಅವರು ಫ್ರಸ್ಟ್ರೇಷನ್ ತುಂಬಾ ಬೆಳಿಬೇಕು, ಹಿಂಗ್ ಬೆಳಿಬೇಕು ಹಂಗ್ ಬೆಳಿಬೇಕು ಅಂತ ಕಷ್ಟಗಳು ಪಟ್ಟಿರ್ತಾರೆ.
ಹ್ಮ್
ಆಮೇಲೆ ಕಷ್ಟ ಪಟ್ಟಿರ್ತಾರೆ ಒಂದಷ್ಟು ಜನ, ಕಷ್ಟ ಪಡದೇ ಇರೋರು ಒಂದಷ್ಟು ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ರಾತ್ರಿ ಸ್ಟಾರ್ ಆಗ್ಬಿಡ್ಬೇಕು, ಹೆಂಗ್ ಮಾಡ್ಬೇಕು? ಅವ್ನು ಯಾರೋ ಒಬ್ಬ ಕಿಚ್ಚ ಸುದೀಪ್ ಬಿಫೋರ್ ಕಿಚ್ಚ ಸುದೀಪ್ ಸರ್ಗೆ ಬೈದ್ಬಿಟ್ಟಿದ್ದ. ಅವ್ನು ಬಾರ್ಡ್ರಿಂದ ಬಾರ್ಡ್ರಿಗೆ ಹೋಗ್ಬಿಟ್ಟು ಅಹೋರಾತ್ರ ಜೊತೆ ಸೇರ್ಕೊಂಡು ಬೈದ್ಬಿಟ್ಟಿದ್ದ.
ಹ್ಮ್
ಬಾರ್ಡ್ರಿಂದ ಬಾರ್ಡ್ರಿಗೆಲ್ಲ ಹೋಗಿ ಬೈತಾ ಇದ್ದ ಅವನು.
ಹೌದು ಹೌದು.
ಅವ್ನು ಎಲ್ಲೋದ ಅಷ್ಟೇ, ಎರಡು ತಿಂಗಳು ಸರ್.
ಹ್ಮ್
ಯಾರೇ ಏನೇ ಮಾಡಿದ್ರು ಎರಡು ತಿಂಗಳು.
ಹ್ಮ್ ಹ್ಮ್
ಯಾರೋ ಒಬ್ಬ ಮಾರ್ಟಿನ್ ರಿವ್ಯೂ ಕೊಟ್ಟ, ಓ ಬಂದ ಹೋದ.
ಹ್ಮ್
ಎರಡೆರಡು ತಿಂಗಳು, ಒಂದೊಂದು ತಿಂಗಳು ಒಂದೊಂದು ತಿಂಗಳು, ಒಬ್ಬೊಬ್ರು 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 ಒಂದೊಂದು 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 ಪ್ಯಾರಾಗ್ರಾಫ್ ಅಷ್ಟೇ.
ಹ್ಮ್
ಒಂದ್ ವೀಕ್ ಇರ್ತಾರೆ, ಒಂದ್ ವೀಕ್ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ, ಒಂದ್ ತಿಂಗಳು ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ.
ಹ್ಮ್
ಬಂದ್ರು ಕಾಫಿ ನಾಡು ಚಂದು ಅವ್ರು ಬಂದ್ರು. ಎಷ್ಟು ಜನ ಕಿಪ್ಪಿ ಕೀರ್ತಿ ಅವು ಇವು ಏನ್ ಮಂಜಣ್ಣ ಗಿಂಜಣ್ಣ ಎಲ್ಲರೂ, ಎಲ್ಲರದು ಒಂದೊಂದು ಒಂದು ಲೈನ್ ಇರುತ್ತೆ.
ಹ್ಮ್ ಹ್ಮ್
ಎಲ್ಲರದು ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ, ರೊಟೇಷನ್ ಸರ್ ಇದು.
ಹ್ಮ್ ಹ್ಮ್ ಅಲ್ಲ ಅಂದ್ರೆ
ಅಲ್ಲಿ ಉಳಿ ಉಳಿಯೋ ಉಳಿತೀನಿ ಅಂತ ಇರ್ತಾರಲ್ಲ, ಅದು ಉಳಿಯೋದು ತುಂಬಾ ಕಮ್ಮಿ.
ಹಾ ಅಲ್ಲ, ನಾನು ಹೇಳ ನಾನು ಕೇಳಿದ್ದು ಏನಪ್ಪಾ ಅಂದ್ರೆ, ಇಂಥವ್ರ ಮಧ್ಯೆ ಈಗ ನೋಡಿ ತುಂಬಾ ಸ್ಟ್ರಗಲ್ ಪಡ್ತಾ ಇರ್ತೀರಿ ನೀವು.
ಹಾ ಹ್ಮ್ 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 ಕರೆಕ್ಟ್ ಸರ್.
ರಾತ್ರಿ ಆಗ್ಲೂ ಒಂದೇ ಕುತ್ಕೊಂಡು ಸ್ಕ್ರಿಪ್ಟ್ಗಳು ಮಾಡ್ತಾ ಇರ್ತೀರಿ, ಆ ದಿನಗಳ್ಗಟ್ಲೆ ಏನಂತಾರೆ ವರ್ಕ್ ಇದನ್ ಮಾಡ್ತಾ ಇರ್ತೀರಿ, ಏನೋ ಒಂದು ರಿಸರ್ಚ್ ಮಾಡ್ತಾ ಇರ್ತೀರಿ.
ಹ್ಮ್ ಹ್ಮ್ ಕರೆಕ್ಟು. ಹ್ಮ್
ಒಂದ್ ಟ್ರೋಲಿಂಗ್ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಒಂದ್ ಟ್ರೋಲ್ ಆಗ್ಬೇಕು ಅಂತಂದ್ರೆ ನಾವ್ ಇಲ್ಲಿ ಏನ್ ಮಾಡ್ಬೇಕು, ಹೆಂಗ್ ಬಿಡ್ಬೇಕು, ಪ್ರತಿ ಒಂದ್ರ ಬಗ್ಗೆನೂ ರಿಸರ್ಚ್ ಮಾಡಿ ಇಷ್ಟು ಕಷ್ಟ ಪಟ್ಕೊಂಡು ಮಾಡ್ತಾ ಇರ್ತೀರಿ.
ಹ್ಮ್ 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 ಕರೆಕ್ಟು. ಹ್ಮ್ ಹ್ಮ್
ಅಂತವ್ರ ಮಧ್ಯೆ ಇವ್ರುಗಳು ಒಳ್ಳೆ ಏನಂತಾರೆ ಈ ಇವಿರ್ತಾರಲ್ಲ ಸರ್, ಅಲ್ಲ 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 ಅದಲ್ಲ, ನನ್ ನನ್ ಕ್ವಶನ್ ಬೇರೆ ಇದೆ.
ಅಯ್ಯೋ ನಾವು ನಾವು ಹಿಂಗ್ ಮಾಡ್ಬಿಡ್ಬೋದಪ್ಪ ಅಂತ ಅನ್ಸ್ಬಿಡುತ್ತೆ ಅವಾಗ. ಹಾ ಓಕೆ.
ಈ ಮದ್ ಮಧ್ಯದಲ್ಲಿ ಅವಾಗವಾಗ ಈ ಅಕ್ಕಿಗಳಲ್ಲಿ, ಈ ರಾಗಿಗಳಲ್ಲಿ, ಗೋಧಿಗಳಲ್ಲಿ ಒಂದೊಂದು ಹುಳಗಳು ಬರ್ತಾವ ನೋಡಿ, ಹಂಗ್ ಉಟ್ಕೊಂಡ್ಬಿಡ್ತಾರೆ ಟಕ್ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ Correct correct.
ಕಷ್ಟಪಟ್ಟು ಬೆಳೆಸಿರೋ ರೈತನ ಕತೆ ಏನಾಗ್ಬೇಕಂದ್ರೆ, ರೈತನ ಪಾಡ್ನಲ್ಲಿ ನಿಂತಿರ್ತಾನೆ ಒಬ್ಬ ಕ್ರಿಯೇಟರ್ ಆದವನು, ಕಷ್ಟಪಟ್ಟು ಮಾಡ್ತಾ ಇರುವಂತವನು ರೈತನ ಜಾಗದಲ್ಲಿ ನಿಂತಿರ್ತಾನೆ.
Hmm hundred percent hundred percent. ಹ್ಮ್
ಕಷ್ಟಪಟ್ಟು ಏನಂತಾರೆ ಬೆಳೆನ ತಗೊಂಬಂದು ಹೊಲಕ್ ಹೂಳಿ ಇನ್ನೊಂದು ಮತ್ತೊಂದು ಮಾಡಿ ಅದ್ ಬರುತ್ತಾ ಬರಲ್ವಾ ಏನಪ್ಪ ಏನ್ ಕತೆ ಅಂತ ನೋಡ್ತಾ ಇದ್ದಾಗ ಈ ಹುಳುಗಳ ತರ ಒಂದೊಂದು ಉತ್ಪತ್ತಿ ಆಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೀವೇ ಹೇಳಿದ್ರಿ ಮಂಜ ಯಾರು ಬರೋ ಬರೋ ಅಂದ್ಕೊಂಡ್ ಫೇಮಸ್ ಆದವ, ಆ ತರ ಒಂದ್ ಕಡೆಗಾದ್ರೆ ಇನ್ನೊಂದ್ ಕಡೆ ಇನ್ನೊಂದು ವರ್ಗ ಇದೆ.
ಯಾವ ಒಬ್ ಒಬ್ಬೊಬ್ರು ಒಂದೊಂಥರ. ಹ್ಮ್ ಹಾ
ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇರುವಂತ ಒಂದು ವರ್ಗ, ಓಕೆನಾ?
ಹಾ, ಕರೆಕ್ಟ್ ಕರೆಕ್ಟ್. ಇವಾಗ ಹಾ,
ಆ ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ಸಾಕು, ಕ್ಯಾಮ್ರಾಗಳ ಮುಂದೆ ಬರೋದು, ಲವ ಲವ ಬಾಯ್ ಬಡ್ಕೊಳ್ಳೋದು, ವೈರಲ್ ಆಗೋದು.
ಅದು ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತಂದ್ರೆ ನವಾಜ್ ಅವರಿಂದ ಸ್ಟಾರ್ಟ್ ಆಯ್ತು.
ಹಾ ಹ್ಮ್ ಅಲ್ಲ, ನವಾಜ್ ಅಟ್ಲೀಸ್ಟ್ ಅವ್ನ್ ಒಂದು ಒಂದು ಕ್ರಿಯೇಟಿವಿಟಿ ಇತ್ತು.
ನವಾಜ್ ಅವರು ಏನೋ ಒಂದು ಆ ಕ್ರಿಯೇಟಿವಿಟಿ ಇತ್ತು, ಪಂಚ್ ಪಂಚ್ ಡೈಲಾಗ್ಗಳು ಹೊಡಿತಾ ಇದ್ದ, ಒಂದೊಂದಕ್ಕೆ ಒಂದೊಂದು ಕೌಂಟರ್ಗಳು ಕೊಡ್ತಾ ಇದ್ದ.
ಹ್ಮ್ ಹಾ ಹಾ ಎಸ್
ಆ ಕೌಂಟರ್ ಮೇಲೆ ಕೌಂಟರ್ ಮೇಲೆ ಜನಗಳಿಗೆ ಇಡೀ ಇಷ್ಟ ಆಯ್ತು.
ಹ್ಮ್
ಅವನ ಅಂತ ಎಗರ್ಲಾಡ್ಕೊಂಡು ಮಾಡೋದು ಅದು ಜನಗಳಿಗೆ, ಆಡಿಯನ್ಸ್ಗೆ ಇಷ್ಟ ಆಯ್ತು.
ಹ್ಮ್
ಅದನ್ನ ಅವನ್ನ ತಗೋಬಿಟ್ರು. ಎಲ್ಲರನ್ನೂ ತಗೊಳಲ್ಲ ಸರ್, ಒಬ್ಬೊಬ್ರನ್ನ ತಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ತಗೊಂಡ್ಬಿಟ್ರು ಅಂದ್ರೆ ಅವ್ರ ಲೆವೆಲ್ ಬೇರೆ ಲೆವೆಲ್. ಇವಾಗ ಕಲರ್ಸ್ ಕನ್ನಡಕ್ಕೆ ಹೋದ, ಜಿ ಕನ್ನಡಕ್ಕೆ ಹೋದ ಅವನು ನವಾಜು ಇವಾಗ ಬೇರೆ ಲೆವೆಲ್ ಹೋಗ್ತಾ ಇದ್ದಾನೆ ಅವನು.
ಹ್ಮ್ ಹೌದು
ಯಾವ್ದೋ ಪರ್ಟಿಕ್ಯುಲರ್ ದೊಡ್ಡ ದೊಡ್ಡ ಸಿನಿಮಾ ಮಾತ್ರ ರಿವ್ಯೂ ಕೊಡೋದು ಅವನು, ಆ ಲೆವೆಲ್ ಬೆಳೆದ್ಬಿಟ್ಟಿದ್ದಾನೆ ನವಾಜು.
ಹ್ಮ್ ಹೌದು ಹೌದು
ಸೊ ಅದನ್ನ ಅದೊಂದು ಇನ್ಸ್ಪಿರೇಷನ್, ಏನೋ ಒಂದು ಮಾಡ್ದಲ್ಲ ಇವನ್ ತರ ನಾನು ಬೆಳೆದ್ಬಿಡೋಣ ಅಂತ ಒಂದಷ್ಟು ಜನ ಬರ್ತಾರೆ.
ಹ್ಮ್
ಆ ಹ್ಞೂ ಆ ಹ್ಞೂ ಅಂತ ಎಗರ್ಲಾಡ್ತಾರೆ. ಏನೇ ಎಗರ್ಲಾಡಿದ್ರು ಅದಷ್ಟೇ, ಒಂದ್ ವಾರ ಎಗರು ಬಿದ್ದೋಗುತ್ತೆ. ನೆಕ್ಸ್ಟ್
ಅಲ್ಲ, ಅವರು ಆತರ ಕೊಡೋದು ಓಕೆ.
ಹ್ಮ್ ಹ್ಮ್
ಈಗ ನೀವು ಹೇಳ್ದಾಗೆ ಮಾರ್ಟಿನ್ ಸಿನಿಮಾಗ ಒಬ್ಬ ಪೆಂಗ ಬಂದ್ ರಿವ್ಯೂ ಕೊಟ್ಟ.
ಹ್ಮ್ ಹ್ಮ್
ಅವನು ಏನೋ ಅವನ ವೈಯಕ್ತಿಕವಾಗಿ ಅವನ ಸಿನಿಮಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವೋ ಅಷ್ಟೇ ಹೇಳ್ಬೇಕು.
ಹ್ಮ್
ಬೇರೆ ನಟರನ್ನ ದೂಷಿಸಿ ಮಾತಾಡುವಂಥದ್ದು ಅಂದ್ರೆ ಯಾವ ಲೆವೆಲಿಗೆ ದೂಷಿಸ್ಬಿಟ್ಟ ಅಂತಂದ್ರೆ ನೀವು ನೋಡಿರ್ಬೇಕು, ಆ ವಿಡಿಯೋ ಬಹಳ ವೈರಲ್ ಆಯ್ತು.
ದೂಷಿಸೋದು ತಪ್ಪು ಸರ್. ಹ್ಮ್ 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 ಕರೆಕ್ಟ್.
ನಿನ್ನೆ ಈಗ ಇನ್ನೊಂದು ಮ್ಯಾಕ್ಸ್ ಸಿನಿಮಾಗ್ ಬಂದು ರಿವ್ಯೂ ಕೊಟ್ಟಿದ್ದಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಹೌದೌದು, ಅದ್ರಲ್ಲೂ ಆಲ್ಮೋಸ್ಟ್ ಸ್ವಲ್ಪ ತಗೊಂಡಿದ್ದಾರೆ.
ಹಾ ಹಾ ಅಂದ್ರೆ ಈ ತರ ಕಾಂಟ್ರವರ್ಸಿಗಳೇ ಆಗ್ಬೇಕು.
ಹ್ಮ್ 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 ಸರ್, ಏನ್ ಗೊತ್ತಾ ಸರ್, ಅದು ಬೆಳೀತಾ ಇರೋವಾಗ ಏನಾಗುತ್ತೆ, ನಾನೇ ಎಲ್ಲ, ನಂದೇ ಎಲ್ಲ, ಏ ಎಲ್ಲ ಕಡೆ ಮಾರ್ಕೆಟ್ ನಂದೇ ಓಡ್ತಾ ಇದೆ ಅಕ್ಕ, ಇನ್ನೂ ಬೆಳೆದು ಬಿಡ್ಬೇಕು, ಇನ್ನೂ ಬೆಳಿಬೇಕು, ಇನ್ನೂ ಬೆಳಿಬೇಕು ಅನ್ನೋದು ಒಂದು ಆಸೆ, ದುರಾಸೆ ಬಂದ್ಬಿಡುತ್ತೆ ಸರ್ ಮನುಷ್ಯನ್ಗೆ.
ನಾನು ಪಾಸಿಟಿವ್. ಹಾ ಹ್ಮ್ ಹ್ಮ್ ಹಾ ಹ್ಮ್
ಮನುಷ್ಯನ್ಗೆ ಏನೋ ಒಂದು ಬೆಳೀತಾ ಇರ್ತಾನೆ, ಅದು ಸಾಕಾಗಲ್ಲ ಮನುಷ್ಯನ್ಗೆ. ಏ ಇನ್ನೂ ಬೇಕು, ಇನ್ನೂ ಬೇಕು, ಎಲ್ಲ ಕಡೆ ನಂದೇ, ಯೂಟ್ಯೂಬಲ್ಲೂ ಬೇಕು, ಇನ್ಸ್ಟಾಗ್ರಾಮಲ್ಲೂ ಬೇಕು, ಎಲ್ಲದರಲ್ಲೂ ಬೇಕು, ಫೇಸ್ಬುಕ್ಕಲ್ಲೂ ಬೇಕು, ಥಿಯೇಟ್ರಲ್ಲೂ ಬೇಕು.
ಹ್ಮ್
ಸರ್ ಅವರೆಲ್ಲ ದೊಡ್ಡ ಮನುಷ್ಯರು ಸರ್, ಬಿಡ್ತಾರ ಸರ್ ಅವರೆಲ್ಲ?
ಹ್ಮ್ ಹ್ಮ್
ಸರ್ ನಾವು ಏನಕ್ಕೆ ಬಂದಿರೋದು, ಒಂದು ಫೇಮ್ ತಗೋಬೇಕು, ನಾವು ಇಂಡಸ್ಟ್ರಿಲಿ ನಾವು ಏನೋ ಒಂದು ದೊಡ್ಡದಾಗಿ ಒಂದು ಒಂದು ಥಿಯೇಟ್ರಿಗೆ ಹೋಗ್ಬೇಕು ಅನ್ನೋದು ಆಸೆ.
ಹಾ ಹ್ಮ್
ಆ ಆಸೆಗೋಸ್ಕರ ನಾವು ಚಿಕ್ಕ ಚಿಕ್ಕದಾಗಿ ಶಾರ್ಟ್ ಫಿಲಮ್ಸ್ ಆಗಿರ್ಬೋದು, ಏನೋ ಒಂದು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದೀವಿ, ರೀಲ್ಸ್ ಕಂಟೆಂಟ್ ಮಾಡ್ತಾ ಇದೀವಿ, ನಾವು ಶಾರ್ಟ್ ಫಿಲಮ್ಸ್ಗಳು ಮಾಡ್ತಾ ಇದೀವಿ ಅಂದ್ರೆ ಒಂದು ದೊಡ್ಡ ಪರದೆಯಲ್ಲಿ ನಾವು ಕಾಣಿಸ್ಕೋಬೇಕು, ನಾವು ದೊಡ್ಡ ಪರದೆಯಲ್ಲಿ ನಾವು ನಮ್ಮನ್ನ ನಾವು ನೋಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ನಾವು ಕಷ್ಟ ಪಡ್ತಾ ಇರ್ತೀವಿ.
ಅಲ್ವಾ? ಹ್ಮ್
ಸೊ ನಾವು ಇವಾಗ ಯಾರೋ ಒಬ್ರು ಬಿಡು, ಅವ ಅವರು ಆರ್ಟಿಸ್ಟ್ ಮಾಡಿದ್ದಾರೆ, ಓಕೆ, ಸಿನಿಮಾ ಮಾಡಿದ್ದಾರೆ, ಎಲ್ಲರೂ ಕಷ್ಟಪಟ್ಟು ಎಲ್ಲರೂ ಎಲ್ಲರೂ ಕೆ ಜಿ ಎಫ್ ಮಾಡ್ಲೇಬೇಕು ಅಂತಾನೆ ಹೋಗೋದು, ಎಲ್ಲರೂ ಸಕ್ಕದಾಗಿ ಮಾಡಿರೋ ಸಿನಿಮಾ ಮಾಡ್ಬೇಕು ಅಂತಾನೆ ಹೋಗೋದು.
ಹ್ಮ್ ಹ್ಮ್
ಅದು ಏನ್ ಮಾಡಕ್ಕಾಗತ್ತೆ, ಅದು ಒಂದೊಂದು ಟೈಮ್ ಆಗೋಗ್ಬಿಡುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಎಕ್ಸಾಂಪಲ್, ನಾವು ರೀಸೆಂಟ್ ಆಗಿ ಟಾಕ್ಸಿಕ್ ವೈಫ್ ಅಂತ ರಿಲೀಸ್ ಮಾಡೋದು, ಟಾಕ್ಸಿಕ್ ವೈಫ್ ಅಂತ, ಅದು ನಾನು ಒಂದು ಆವ್ರೇಜ್ ಆವ್ರೇಜ್ ಅನ್ಕೊಂಡು ಪರವಾಗಿಲ್ಲ ಚೆನ್ನಾಗಿ ನಡೆಸ್ಬಿಟ್ರು, ಒಂದೂವರೆ ಮಿಲಿಯನ್ ಹೋಯ್ತು ಜಸ್ಟ್ ಫಾರ್ಟೀನ್ ಡೇಸ್ಗೆ ಒಂದು ಒಂದೂವರೆ ಮಿಲಿಯನ್ ಸರ್.
ಹ್ಮ್ ಹ್ಮ್ ಹ್ಮ್
ಯಾರು ನೋಡ್ತಾರೆ ಸರ್? ಹದಿನೈದು ಲಕ್ಷ ಜನ ಆರಾಮಾಗಿ ನೋಡ್ಬಿಟ್ರು, ನಾನು ಹಾಕಿರೋ ದುಡ್ಡು ರಿಟರ್ನ್ಸ್ ಬಂದ್ಬಿಡ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಯಾವಾಗ ಹೆಂಗೋಗುತ್ತೆ ಏನು ಹೇಳಕ್ಕೆ ಆಗಲ್ಲ. ಅದು ಸಿನಿಮಾ ನಾವು ಎಲ್ಲ ಎಲ್ಲಾನು ಚೆನ್ನಾಗೇ ಮಾಡ್ಬೇಕಂತ ಅನ್ಕೋತೀವಿ, ಅದೆಲ್ಲೋ ಒಂದು ಪಾಯಿಂಟ್ ಅಲ್ಲಿ ಏನಾದ್ರು ಒಂದು ಆಗುತ್ತೆ,
ಹ್ಮ್ ಹ್ಮ್.
ಓಕೆ, ಇವಾಗ.
ಅದೇನು ಮಾಡೋಕ್ಕಾಗಲ್ಲ ಸರ್.